Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶ್ರೀರಾಮ್. ಇವತ್ತು ಹೋದ ವರ್ಷ ನಮ್ಮ ರಾಮ್ ಲಲ್ಲಾ ಅಯೋಧ್ಯೆಯಲ್ಲಿ ಸ್ಥಾಪನೆ ಆಯಿತು. ವಾರ್ಷಿಕೋತ್ಸವವನ್ನು ಅದೇ ಥರ ನಮ್ಮ ದೇವಸ್ಥಾನದಲ್ಲಿ ಮಾಡ್ತಾ ಇದ್ದೀವಿ. ಇದು ಪ್ರತಿ ವರ್ಷ ಈ ಥರನೇ ಮಾಡ್ಕೊಂಡು ಹೋಗ್ತೀವಿ. ನಾನು ಈ ವರ್ಷ ಒಂದು ವರ್ಷ ರಾಮರಾಯ ರಾಮ ಮಂದಿರ ಉದ್ಘಾಟನೆ ಆಗಿತ್ತು ಸಂದರ್ಭದಲ್ಲಿ ಎಲ್ಲರಲ್ಲಿ ಇಡೀ ಭಾರತದಲ್ಲಿ ಫಸ್ಟ್ ನಮ್ಮ ರೈತ ರೈತರು ನಮ್ಮ ಭಾರತ ದೇಶದ ಬೆನ್ನೆಲುಬು, ಅವರಿಗೆ ಎಲ್ಲರಿಗೂ ಭಾರತದಲ್ಲಿ ಇರೋ ಎಲ್ಲ ವಾಸಿಗಳಿಗೆ ಎಲ್ಲರಿಗೆ ಹೇಳೋದೇನಪ್ಪ ಅಂದರೆ, ರಾಮನ ಕೃಪೆ ಎಲ್ಲರ ಮೇಲೆ ಇರಲಿ, ಎಲ್ಲರೂ ಸುಖ ಶಾಂತಿ ನೆಮ್ಮದಿ, ಯಾವ ಆತಂಕ ಇಲ್ದಂಗ ನಮ್ಮ ಭಾರತ ದೇಶ ಬೆಳೀಲಿ. ನಮ್ಗಿರೋ ನಮ್ಗಿರೋ ಭಾರತ ಭಾರತದ ದೇಶದ ಕಷ್ಟಗಳೆಲ್ಲ ದೂರ ಆಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆಮೇಲೆ ಎಲ್ಲರಿಗ ಒಂದು ವರ್ಷದ ಆರ್ಥಿಕ ಶುಭಾಶಯಗಳು. ಇಡೀ ನಮ್ಮ ಸನಾತನ ಧರ್ಮವನ್ನು ಬೆಳೆಸೋಣ, ಇಡೀ ನಮ್ಮ ಭಾರತ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಇದು ಗುಡಿ ಯಾವಾಗ
ನಿರ್ಮಾಣ ಮಾಡ್ತಾ ಇದ್ದೀವಿ. ಎಲ್ಲರಲ್ಲಿ ನಮ್ಮ ಭಾರತ ದೇಶ ಎಲ್ಲರಲ್ಲಿ ಒಬ್ಬೊಬ್ಬರಲ್ಲಿ ಕೇಳೋದೇನಪ್ಪ ಅಂದ್ರೆ, ಇಲ್ಲಿ ಬಂದ್ಬಿಟ್ಟು ನಮ್ಮ ನಮ್ಮ ಗುಡಿಗ ಅಭಿವೃದ್ಧಿಗೆ ಎಲ್ಲರೂ ನಿಮ್ಮ ಕೈಲಾದಷ್ಟು ಸಹಕರಿಸಿದ್ರೆ ಆದಷ್ಟು ಬೇಗ ನಮ್ಮ ಗುಡಿಯನ್ನು ಕಟ್ಟಿಬಿಟ್ಟು ಈ ಬಳ್ಳಾರಿಲಿ ಒಂದು ಈ ಸರ್ಕಲ್ ಅಲ್ಲಿ ಒಂದು ರಾಮ ಮಂದಿರ ಅಂತ ಹೇಳ್ಬಿಟ್ಟು ಮಾಡ್ಬೇಕಂತ ಎಲ್ಲರ ಆಸೆ ಇದೆ. ಇಡೀ Ballari ಜನ ಆಸೆ ಇದೆ. ಎಲ್ಲರಲ್ಲಿ ವಿನಂತಿ, ಎಲ್ಲರೂ ಕಲ್ತು ಮಾಡೋಣ, ಎಲ್ಲರೂ ಕಲ್ತು ಒಗ್ಗಟ್ಟಾಗಿ ದುಡಿಯೋಣ, ಎಲ್ಲರೂ ಕೈ ಜೋಡಿಸಿ ದೇವಸ್ಥಾನ ಕಟ್ಟೋಣ.
ಜೈ ಶ್ರೀರಾಮ್. ರಾಮ ಮಂದಿರ ಅಯೋಧ್ಯದಲ್ಲಿ ಆಗಿದಂತ ಒಳ್ಳೆ ವಿಶೇಷ. ಮತ್ತೆ ಪ್ರತಿ ವರ್ಷ ಇದೇ ತರ ಇನ್ನ ಸಾವಿರಾರು ಜನ ಸೇರಿ ಇಲ್ಲಿ ರಾಮ ಮಂದಿರ ಉದ್ಘಾಟನಾ ಮತ್ತೆ ದೇವಸ್ಥಾನ ದೊಡ್ಡ ದೊಡ್ಡದು ಟೆಂಪಲ್ ಆಗ್ಬೇಕು. ಇದು ಮೋತಿ ಸರ್ಕಲ್ ಅಂದ್ರೆ ಶ್ರೀರಾಮ ಅನ್ಬೇಕಂತೇಳಿ ಇವತ್ತು ಇವ್ರು ಏನು ಇದಾರಲ್ಲ ನಮ್ಮ ಆತ್ಮೀಯ ಸ್ನೇಹಿತರು, ಇವ್ರಿಗೆ ಇವತ್ತು Ballari ಜಿಲ್ಲಾ ಕರ್ನಾಟಕ ಮಾನವ ಹಕ್ಕು ಕೂಡ ಕಾವಲು ಸಮಿತಿಯಿಂದ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡ್ತಾ ಇದೀವಿ. ಹೊಸ ಅಧ್ಯಕ್ಷರು ಇವತ್ತಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಅಪ್ಪ ಕೂಡ ಈ ಐದು ತಾಲೂಕ ಮತ್ತು ಈ ಜಿಲ್ಲಾ ಸಿಟಿ ಎಲ್ಲರೂ ಬೇಸಾಗ್ಬೇಕು. ನಮ್ಮ ರೈತ ಆಗ್ಲಿ, ಪ್ರತಿ ಜನ, ರೈತ ಒಬ್ರಲ್ಲ, ಪ್ರತಿ ಜನಸಂಖ್ಯೆ ಬಡವರು ಇದ್ದಂಥವ್ರಿಗೆ ಎಲ್ಲರಿಗೂ ಇವರು ನ್ಯಾಯ ಮಾಡಿಕೊಡ್ಬೇಕು. ಕರ್ನಾಟಕ ಬಗ್ಗೆ ಕರ್ನಾಟಕ ಮಾನವ ಹಕ್ಕು ಕೂಡ ಕಾವಲು ಸಮಿತಿಯಿಂದ ಇವರು ಒಳ್ಳೇದಾಗ್ಲಿ ಅಂತೇಳಿ ಇವತ್ತು ನೇಮಕನ್ನ ಮಾಡಕಂತ.
ಜೈ ಸೂರ್ಯ.
ಪ್ರತಿಷ್ಠಾಪನೆ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ballariಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾರ. ಭಗವಂತನ ನಾಮಸ್ಮರಣೆ ಮಾಡಕ ನಮ್ಮನ್ನೆಲ್ಲ ಭಜನೆ ಕಾರ್ಯಕ್ರಮ ಮಾಡಕ ಈ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮನ್ನೆಲ್ಲರೂ ಕರ್ಸ್ಯಾರ. ಮಲ್ಲಿಕಾರ್ಜುನ್ ಸರ್ ಹೊಸರುಕುಂಟೆ ಅಧ್ಯಕ್ಷರು ಎಲ್ಲರೂ ಸೇರಿವಿ. ಇದು ಒಂದು ನಮ್ಮ ballari ಜನತೆಯಲ್ಲಿ ಒಂದು ಮನವಿ ಏನಂತಂದ್ರೆ, ಎಲ್ಲರೂ ತನುಮನ ಧನದಿಂದ ಗುಡಿಗೆ ರಾಜಣ್ಣನ ಒಂದು ನೇತೃತ್ವದಲ್ಲಿ ಈ ಒಂದು ಆ, ಭವ್ಯವಾದಂಥ ಒಂದು ಕಟ್ಟಡ ರಾಮ ಮಂದಿರ ನಿರ್ಮಾಣ ಆಗ್ಬೇಕು ಅಂತೇಳಿ ನಾವೆಲ್ಲರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಜೈ ಶ್ರೀರಾಮ್. ಜೈ ಶ್ರೀ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.